ಹಾಯ್ ಎಲ್ರಿಗೂ ಕೂಡ ಮತ್ತೊಮ್ಮೆ ಸ್ಮಿತಾಸ್ ಕಿಚನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪವನ. ವೀಕ್ಷಕರೇ, ಬಹುಶಃ ಈಗಾಗಲೇ ಎಲ್ರಿಗೂ ಕೂಡ ಗೊತ್ತಾಗಿದೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಎಲ್ಲರೂ ಕೂಡ ತಮ್ಮನೇನಲ್ಲಿ ನೋಡಿರ್ತೀರ. ಹೌದು, ನಾವು ಯೂಸ್ ಮಾಡುವಂತಹ ಕಿಚನ್, ಅದರಲ್ಲೂ ಹೆಣ್ಮಕ್ಳು ಕೂಡ ಯಾವಾಗಲೂ ಕೂಡ ಇಷ್ಟಪಡುವಂಥ ಒಂದು ಜಾಗ ಅಂದರೆ ಈ ಕಿಚನ್. ಅದೇ ನಾವು ಯೂಸ್ ಮಾಡುವಂಥ ಕಿಚನ್ ನಮಗೆ ಕ್ಲೀನ್ ಇಲ್ಲ ಅಂತ ಅಂದರೆ ಅಡುಗೆ ಮಾಡೋಕ್ಕೆ ಮನಸ್ಸೇ ಆಗಲ್ಲ. ಸೊ ಅದಕ್ಕೋಸ್ಕರ ಯಾವಾಗಲೂ ಕ್ಲೀನಾಗಿರಬೇಕು, ಯಾವಾಗಲೂ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ನಾವು ಎಷ್ಟೇ ಪ್ರಯತ್ನ ಮಾಡ್ತಾ ಇದ್ರು ಕೂಡ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಾಗ ಕಿಚನನ್ನು ನಾವು ಕ್ಲೀನ್ ಇಟ್ಕೊಳ್ಳೋಕೆ ಆಗ್ತಾ ಇರಲ್ಲ. ಹಾಗಿದ್ರೆ ನಾವು ಕಿಚನನ್ನು ಯಾವಾಗಲೂ ಕೂಡ ಕ್ಲೀನಾಗಿ ಇಟ್ಕೊಳ್ಬೇಕು ಅಂತಂದರೆ ಏನು ಮಾಡಬೇಕು? ನಮ್ಮ ರಿಲೇಟಿವ್ಸ್ ಆಗಿರಲಿ ಅಥವಾ ನಮ್ಮ ಫ್ರೆಂಡ್ಸ್ ಯಾರಾದರೂ ಮನೆಗೆ ಬಂದರೆ, ಆ ನಿಮ್ಮ ಕಿಚನ್ ಎಷ್ಟು ಕ್ಲೀನಾಗಿದೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದೆಯಾ ಅಂತ ನಮ್ಮನ್ನು ಹೊಗಳ್ಬೇಕು. ಅವಾಗ ನಮಗೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಸೊ ಹಾಗಿದ್ರೆ ನಾನು ಹೇಳುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಕಿಚನ್ ಯಾವಾಗಲೂ ಕೂಡ ಸ್ವಚ್ಛವಾಗಿ ಕಾಣುತ್ತೆ, ಕ್ಲೀನಾಗಿ ಕಾಣುತ್ತೆ. ಹಾಗಿದ್ರೆ ಏನು ಟಿಪ್ಸ್ ಇದು, ಯಾವ ಥರ ನಾವು ಅದನ್ನು ಫಾಲೋ ಮಾಡಬೇಕು? ತುಂಬ ಸಿಂಪಲ್ ಇರೋ ಟಿಪ್ಸ್ಗಳನ್ನ ನಾನು ನಿಮ್ಗೆ ಗೊತ್ತಾ ಹೇಳ್ಕೊಡ್ತಾ ಹೋಗ್ತೀನಿ. ಅದನ್ನು ನೀವು ಫಾಲೋ ಮಾಡ್ತಾ ಹೋದರೆ ನಿಮ್ಮ ಕಿಚನ್ ಮ್ಯಾಜಿಕ್ನ ಹಾಗೆ ಅದು ಅಷ್ಟು ಸ್ವಚ್ಛವಾಗಿ ಕ್ಲೀನ್ ಆಗತ್ತೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನೆಲ್ನ ಫ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಕೂಡ ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೊಸ ಹೊಸ ಟಿಪ್ಸ್ಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ವೀಕ್ಷಕರೇ ವೀಕ್ಷಕರೇ ಅದಕ್ಕೂ ಮುಂಚಿತವಾಗಿ ನಾವು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಬ್ರೇಕ್ಫಾಸ್ಟ್ ಆಗಿ ನಾವು ಕೆಲವೊಂದು ರೈಸ್ ಐಟಮ್ಸ್ಗಳನ್ನ ಮಾಡ್ತಾ ಬರ್ತೀವಿ. ಅಂದರೆ ಫಾರ್ ಎಕ್ಸಾಂಪಲ್ ಪುಳಿಯೋಗರೆ ಮಾಡ್ತೀವಿ, ಪೊಂಗಲ್ ಮಾಡ್ತೀವಿ, ಅಥವಾ ಬಿಸಿಬೇಳೆಬಾತ್ ಮಾಡ್ತೀವಿ, ವಾಂಗಿಬಾತ್ ಮಾಡ್ತೀವಿ, ಹಾಗೆ ಚಿತ್ರಾನ್ನ ಕೂಡ ಮಾಡ್ತೀವಲ್ವ. ಕೆಲವರಿಗೆ ಚಿತ್ರಾನ್ನ ಅಂದರೆ ತುಂಬ ಫೇವ್ರೆಟ್ ಇರುತ್ತೆ, ಯಾವಾಗಲೂ ಕೂಡ ಚಿತ್ರಾನ್ನ ಮಾಡಬೇಕು, ಚಿತ್ರಾನ್ನನೇ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ನನಗೂ ಕೂಡ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ನಂಗೆ ಯಾವಾಗಲೂ ಕೂಡ ಮಾಡಿದ್ರು ನಾವು ಕೆಲವರಿಗೆ ಅದು ತುಂಬ ಅಡಿಕ್ಟ್ ಆಗಿರ್ತೀವಿ ಚಿತ್ರಾನ್ನಕ್ಕೆ. ಆದರೆ ಚಿತ್ರಾನ್ನ ಅಂದಾಗ ನಮಗೆ ನಾರ್ಮಲ್ ಆಗಿ ಹಸಿಮೆಣಸು, ಈರುಳ್ಳಿ, ಶೇಂಗಾ, ರೈಸು ಇಷ್ಟೇ, ಒಂದು ಉಪ್ಪು ಹುಳಿ ಅಷ್ಟೇ ನಾವು ಅದಕ್ಕೆ ಸೀಮಿತವಾಗಿರ್ತೀವಿ. ಆದರೆ ಚಿತ್ರಾನ್ನದಲ್ಲೂ ಕೂಡ ನಾವು ವೆರೈಟಿಯಾಗಿ ಚಿತ್ರಾನ್ನವನ್ನು ಮಾಡ್ಕೊಂಡು ತಿನ್ಬೋದು. ಹೇಗೆ, ಯಾವ ಥರ ಮಾಡ್ಬೋದು, ಡಿಫ್ರೆಂಟ್ ಟೇಸ್ಟ್ ಅಂದರೆ ಹೇಗೆ ಮಾಡ್ಬೋದು ಅಂದರೆ, ನಾವು ಒರಳು ಕಲ್ಲು ಚಿತ್ರಾನ್ನನ ಹೇಗೆ ಮಾಡೋದು, ಒರಳು ಕಲ್ಲು ಅಂದರೆ ಏನು, ಅದು ಹೇಗೆ ಮಾಡೋದು, ಅದು ಏನು ಡಿಫ್ರೆಂಟಾಗಿ ಟೇಸ್ಟ್ ಅಂದರೆ ಅದು ಯಾವ ಥರ ಟೇಸ್ಟ್ ಕೊಡುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಾವು ವೀಡಿಯೋ ಮಾಡಿ ನಮ್ಮ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀವಿ. ಈ ವಿಡಿಯೋ ನೋಡಿದ ತಕ್ಷಣ ದಯವಿಟ್ಟು ಆ ವಿಡಿಯೋನೂ ಹೋಗಿ ನೋಡಿ, ಒಮ್ಮೆ ಮನೇಲಿ ಟ್ರೈ ಮಾಡಿ ಚೆನ್ನಾಗಾಯಿತು ಅಂತ ಅಂದರೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನ ಮರಿಬೇಡಿ, ಆಯಿತಾ? ಹಾಗಿದ್ರೆ ನಮ್ಮ ಕಿಚನ್ನ ಕ್ಲೀನ್ ಮಾಡೋಕ್ಕೆ ಯಾವ್ಯಾವ ಥರ ಟಿಪ್ಸ್ಗಳನ್ನ ನಾವು ಫಾಲೋ ಮಾಡಬೇಕು? ಹೌದು, ನಾವು ಪ್ರತಿನಿತ್ಯ ಕೂಡ ನಾವು ಕಿಚನ್ನ ಕ್ಲೀನ್ ಮಾಡ್ಕೊಳ್ತಾ ಬರಬೇಕು. ಹಾಗೆ ವಾರಕ್ಕೆ ಒಮ್ಮೆ ಆದರೂ ಕೂಡ ನಮ್ಮ ಕಿಚನ್ನ ಕೆಲವೊಂದು ಸ್ಥಳವನ್ನು ಕ್ಲೀನ್ ಮಾಡಬೇಕು. ಯಾವ್ದ್ಯಾವುದು? ನಾವು ಎಲ್ಲರ ಮನೇಲೂ ಕೂಡ ಅಡುಗೆ ಮಾಡ್ತೀವಿ, ಬ್ರೇಕ್ಫಾಸ್ಟ್ ಮಾಡ್ತೀವಿ, ಲಂಚ್ ಮಾಡ್ತೀವಿ, ಡಿನ್ನರ್ ಮಾಡ್ತೀವಿ. ಕೆಲವೊಂದು ಐಟಮ್ಸ್ಗಳು ನಮಗೆ ಗೊತ್ತಿಲ್ಲದ ಹಾಗೆ ಅಥವಾ ಏನೋ ಅರ್ಜೆಂಟಲ್ಲಿ ಕೆಳಗೆ ಚಲ್ಬಿಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್, ಏನಾದರೂ ಒಂದು ಒಗ್ಗರಣೆ ಹಾಕ್ತಾ ಇರ್ತೀವಿ, ಅದನ್ನು ಒಗ್ಗರಣೆ ಹಾಕಬೇಕಾದ್ರೆ ಈರುಳ್ಳಿ ಕೆಳಗೆ ಚೆಲ್ಲೋದು, ಅಥವಾ ಸಾಂಬಾರು ಮಾಡಬೇಕಾದ್ರೆ ಸಾಂಬಾರು ಪುಡಿಗಳು ಕೆಳಗೆ ಚೆಲ್ಲೋದು, ಹಾಲು ಕಾಯಿಸ್ಬೇಕಾದ್ರೆ ಹಾಲಿನ ಹನಿಗಳು ಕೆಳಗೆ ಬಿಡೋದು, ಈ ಥರದ್ದೆಲ್ಲ ಕೆಳಗೆ ಬೀಳ್ತಾ ಇರುತ್ತೆ. ಅದು ಸಾಮಾನ್ಯ, ಅದಕ್ಕೆ ನಾವೇನೂ ಮಾಡಲಿಕ್ಕಾಗಲ್ಲ. ಬಿದ್ದ ತಕ್ಷಣ ನಾವು ಏನು ಮಾಡಬೇಕಂದ್ರೆ ತಕ್ಷಣ ಅದನ್ನು ಕ್ಲೀನ್ ಮಾಡಬೇಕು. ನೀವು ಬಿದ್ದಂಥ ವಸ್ತುಗಳನ್ನ ಆಮೇಲೆ ಕ್ಲೀನ್ ಮಾಡ್ತೀನಿ ಅಥವಾ ಎಲ್ಲ ಅಡುಗೆ ಮುಗಿದ್ಮೇಲೆ ನಾನು ಕ್ಲೀನ್ ಮಾಡ್ತೀನಿ, ಒಟ್ಟಿಗೆ ಕ್ಲೀನ್ ಮಾಡ್ತೀನಿ ಅಂತ ಅದನ್ನು ಹಾಗೆ ನೀವು ಪೆಂಡಿಂಗ್ ಇಟ್ಟರೆ ಅಂದರೆ ಅದು ಆಟೋಮೆಟಿಕ್ ಆಗಲಿ ಅಲ್ಲಿ ಏನಾದರೂ ಒಂದು ನೊಣಗಳು ಸ್ಟಾರ್ಟ್ ಆಗೋದು ಅಥವಾ ಅಂಟು ರೀತಿಲಿ ಆಗೋದು. ಆಯಿಲ್ ಚೆಲ್ಲಿದ್ರೆ ಆಟೋಮೆಟಿಕ್ಕಾಗಿ ನಮ್ಮ ಶೆಲ್ಫ್ಸ್ಗಳು ಅಂಟಾಗ್ತಾ ಹೋಗ್ತವೆ. ಮತ್ತು ಸಕ್ಕರೆಗಳು, ಬೆಲ್ಲಗಳಂಥ ಐಟಮ್ಸ್ಗಳು ನಮ್ಮ ಕೈ ತಪ್ಪಿ ಬಿದ್ದಾಗ ಅಲ್ಲೂ ಕೂಡ ಇರುವೆಗಳು ಮುತ್ತಿಗೆ ಹಾಕುವಂಥ ಚಾನ್ಸಸ್ ಇರುತ್ತೆ. ನೀವೇನಾದರೂ ಚೆಲ್ಲಿದ್ರಿ ಅಂದರೆ ಅದು ಮಿಸ್ಟೇಕ್ ಆಗಿ ಚೆಲ್ಲಿರುತ್ತೆ, ತಕ್ಷಣ ಅದನ್ನು ಕ್ಲೀನ್ ಮಾಡುವಂತಹ ಪ್ರಯತ್ನವನ್ನು ಮಾಡಿದರೆ ನಿಮ್ಮ ಕಿಚನ್ ಕ್ಲೀನ್ ಆಗೋಕ್ಕೆ ಇದು ಕೂಡ ಒಂದು ಬೆಟ್ ಬೆಸ್ಟ್ ಟಿಪ್ಸ್ ಆಗಿರುತ್ತೆ. ಎರಡನೇದಾಗಿ, ನಾವು ಕೆಲವೊಂದು ಅಡುಗೆ ಮಾಡಬೇಕಾದ್ರೆ ತರಕಾರಿಗಳನ್ನು ಬೇಯಿಸ್ ಬೇಯಿಸ್ತೀವಿ ಅಥವಾ ಬೇಳೆಯನ್ನು ಬೇಯಿಸ್ತೀವಿ. ಬೇಳೆ ಸಾರು ಮಾಡಬೇಕಂದ್ರೆ ಬೇಳೆಯನ್ನು ಬೇಯಿಸಿರ್ತೀವಿ. ಬೇಯಿಸಿದಂಥ ಪಾತ್ರೆಗಳನ್ನ ತಗೊಂಡೋಗಿ ನಾವು ಸಿಂಕಲ್ಲಿ ಹಾಕ್ಬಿಡ್ತೀವಿ. ಆವಾಗ ಏನಾಗುತ್ತೆ ಅಂದರೆ ಪಾತ್ರೆಗಳನ್ನ ಒಟ್ಟಾಗಿ ಒಟ್ಟಾಗಿ ಗುಪ್ಪೆ ಆಗಿ ಅದೇ ಒಂದು ದೊಡ್ಡ ರಾಶಿ ಆಗುತ್ತೆ. ಅದೇ ಒಂದು ನೋಡೋಕ್ಕೆ ತುಂಬ ಕೆಟ್ಟದಾಗಿ ಕಾಣ್ತಾ ಇರುತ್ತೆ, ರಂಪರಾಣ ಆಗಿರುತ್ತೆ ಸಿಂಕು. ಅದಕ್ಕೋಸ್ಕರ ನೀವು ಬೇಯಿಸಿ ಉಪಯೋಗಿಸಿದಂಥ ವಸ್ತುಗಳನ್ನು ಅಡುಗೆ ಮಾಡ್ತಾ ಮಾಡ್ತಾನೆ ಆದಷ್ಟು ನೀವು ಅದನ್ನು ತೊಳೆಯುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಬೇಳೆ ಬೇಯಿಸಿದಂತಹ ಪಾತ್ರೆಯನ್ನು, ಬೇಳೆಯನ್ನು ನೀವು ಸಾಂಬಾರಿಗೆ ಹಾಕಿದ ತಕ್ಷಣ ಆ ಪಾತ್ರೆಯನ್ನು ತೊಳೆದು ಒಂದು ಕಡೆ ಇಡೋದು, ಅಥವಾ ತರಕಾರಿಗಳನ್ನು ಬೇಯಿಸಿದಂತಹ ಪಾತ್ರೆಗಳನ್ನು ತರಕಾರಿಗಳನ್ನು ಸಾರಿಗೆ ಹಾಕಿ ಆ ಪಾತ್ರೆಗಳನ್ನು ಬೇಯಿಸುವಂತಹ ಅಭ್ಯಾಸವನ್ನು ನೀವು ಬೆಳೆಸ್ಕೊಂಡ್ರೆ ಪಾತ್ರೆಗಳು ಒಟ್ಟಾಗುವಂತಹ ಒಂದು ಸನ್ನಿವೇಶಗಳು ಬರೋದಿಲ್ಲ. ಪಟ ಪಟ ಕ್ಲೀನ್ ಕ್ಲೀನ್ ಮಾಡ್ಕೊಳ್ತಾ ಹೋಗ್ಬೋದು. ನಮಗೆ ಕೆಲಸ ಕೂಡ ಬರ್ಡನ್ ಅಂತ ಅನ್ಸಲ್ಲ. ಅದಕ್ಕೆ ಆಗಾಗ ಉಪಯೋಗಿಸಿದ ಪಾತ್ರೆಗಳನ್ನು ಆಗಾಗ್ಗೆ ತೊಳೆಯುವಂಥ ಅಭ್ಯಾಸಗಳನ್ನು ಮಾಡ್ಕೊಳ್ಳಿ. ಮೂರನೇದಾಗಿ ಅಂತ ಅಂದರೆ ಎಲ್ಲರ ಮನೇಲೂ ಕೂಡ ಗ್ಯಾ ಸ್ಟವ್ ಇದ್ದೇ ಇರುತ್ತೆ, ಗ್ಯಾಸ್ಗಳನ್ನ ಯೂಸ್ ಮಾಡೇ ಮಾಡ್ತೀವಲ್ವ. ಸೊ ನಾವು ಊಟ ಮಾಡಿದ ತಕ್ಷಣ ಅಥವಾ ಅಡುಗೆ ಆಗಿದ ತಕ್ಷಣ ಸ್ಟವ್ಗಳನ್ನು ಕ್ಲೀನ್ ಮಾಡುವಂತಹ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಯಾಕಂತ ಅಂದರೆ ನಾವು ಸ್ಟವ್ಗಳಲ್ಲಿ ಸಾಕಷ್ಟು ನಾವು ಫುಡ್ ಇಂಗ್ರೀಡಿಯೆಂಟ್ಸ್ ಬಿದ್ದಿರುತ್ತೆ. ಆವಾಗಲೇ ಹೇಳ್ದಂಗೆ ಮಸಾಲೆ ಐಟಮ್ಸ್ಗಳು ಬಿದ್ದಿರ್ಬೋದು, ಆಯಿಲ್ ಐಟಮ್ಸ್ಗಳು ಬಿದ್ದಿರೋದು, ಕೆಲವೊಂದಿಷ್ಟು ಸೊಪ್ಪುಗಳನ್ನು ಮಾಡುವ ಸೊಪ್ಪುಗಳು ಬಿದ್ದಿರೋದು, ತರಕಾರಿಗಳು ಬೀಳುವಂಥದ್ದು ಸ್ಟವ್ ಮೇಲೆ, ಇದು ಸಾಮಾನ್ಯ. ಇಂತಹ ವಸ್ತುಗಳನ್ನು ಬಿದ್ದ ತಕ್ಷಣ ಅದೇನಾಗುತ್ತೆ ಅಂದರೆ ಗ್ಯಾಸು ಮೇಲೆ ಏನಿರುತ್ತೆ ಗ್ಯಾಸ್ನ ಮೇಲ್ ಸ್ಟ್ರಕ್ಚರ್ ಅದು ಫುಲ್ಲು ಆಯಿಲ್ ರೀತಿಯಲ್ಲಿ ಆಗುತ್ತೆ, ಅದು ಅಂಟಂಟು ರೀತಿಯಲ್ಲಿ ಆಗುತ್ತೆ. ಅವಾಗ ಇರಿಟೇಷನ್ಸ್ ಆಗುತ್ತೆ. ಗ್ಯಾಸ್ ಮುಟ್ಟಕ್ಲೆ ಕೂಡ ನಮಗೆ ಗೊತ್ತ ಇರಿಟೇಷನ್ ಆಗುತ್ತೆ. ಅಂಟಂಟಾದಾಗ ಎಲ್ಲರಿಗೂ ಕೂಡ ಅದೊಂಥರ ಇರಿಟೇಷನ್ ಸ್ಟಾರ್ಟ್ ಮಾಡತ್ತಲ್ಲ. ಸೊ ಅದಕ್ಕೋಸ್ಕರ ಸ್ಟೌವನ್ನು ನೀವು ಅಡುಗೆ ಮಾಡಿ ಆದ ತಕ್ಷಣ ಅಥವಾ ಊಟ ಮಾಡಿದ ಆದ ತಕ್ಷಣ ಸ್ಟೌಗಳನ್ನು ನೀವು ಅದನ್ನು ಕ್ಲೀನ್ ಮಾಡುವಂತಹ ಅಭ್ಯಾಸಗಳನ್ನು ನೀವು ಬೆಳೆಸ್ಕೊಳ್ಳಿ. ಹಾಗೆಯೇ ಕೆಲವೊಂದು ಊಟ ಮಾಡಿದ ತಟ್ಟೆಗಳನ್ನು ಕೂಡ ತಟ್ಟೆಗಳನ್ನು ಊಟ ಮಾಡಿದ ತಕ್ಷಣ ತೊಳೆದು ಬಿಡಿ. ಯಾರೋ ಒಬ್ರು ತೊಳಿತಾರೆ, ಮನೇಲಿ ಅಮ್ಮ ತೊಳಿತಾರೆ, ಅಕ್ಕ ತೊಳಿತಾರೆ, ಇನ್ಯಾರೋ ತೊಳಿತಾರೆ ಅಂತೇಳಿ ಅದನ್ನು ಸಿಂಕ್ನಲ್ಲಿ ಹಾಕಿ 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 ಇಟ್ಟಾಗ ಏನಾಗುತ್ತೆ ಅಂತ ಅಂದರೆ ತಟ್ಟೆಗಳು ಒಣಗುತ್ತೆ. ತಟ್ಟೆ ಒಳಗೆ ಒಣಗಿದಾಗ ಅಲ್ಲಿ ಏನೋ ಒಂಥರ ನೊಣಗಳು ಜಾಸ್ತಿ ಆಗೋದು. ನಾವು ಎಲ್ಲಿ ನಾವು ಹೆಚ್ಚು ಮುಸ್ರೆಗಳನ್ನು ಮಾಡ್ಕೊಳ್ತೀವಿ ಅಲ್ಲಿ ನೊಣಗಳು ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಆವಾಗ ಕಿಚನ್ ತುಂಬ ನೊಣಗಳದೇ ಕಾಟಗಳಾಗ್ತವೆ. ಅದಕ್ಕೆ ಊಟ ಮಾಡಿದ ತಟ್ಟೆಗಳನ್ನು ತೊಳೆಯುವಂಥ ಅಭ್ಯಾಸ ಮಾಡಿಕೊಂಡ್ರು ನಮಗೂ ಕೂಡ ಒಳ್ಳೆಯದು ಕೂಡ, ಕಿಚನ್ ಕೂಡ ತುಂಬ ಸ್ವಚ್ಛವಾಗಿ ಕಾಣುತ್ತೆ. ಮತ್ತು ಪಾತ್ರೆ ಪದೇ ಪದೇ ಪಾತ್ರೆ ತೊಳೆಯುವಂತಹ ಒಂದು ಕಿರಿಕಿರಿ ಕೂಡ ತಮ್ಮಿಂದ ದೂರ ಆಗತ್ತೆ. ನೆಕ್ಸ್ಟು ನಾವು ಎಲ್ಲರ ಮನೆಯಲ್ಲೂ ಕೂಡ ಕಸದ ಬುಟ್ಟಿಗಳನ್ನು ಇಟ್ಕೊಂಡಿರ್ತೀವಿ. ಡ್ರೈ ಕಸ ಅಥವಾ ಹಸಿ ಕಸ, wet wet waste, dry waste ಅಂತ ನಾವು ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತೀವಿ. ನಮಗೆ ಡ್ರೈ ವೇಸ್ಟ್ಗಿಂತನೂ ವೆಟ್ ವೇಸ್ಟಿಂದ ಸ್ವಲ್ಪ ಪ್ರಾಬ್ಲಮ್ಸ್ಗಳಾಗತ್ತೆ. ಯಾಕಂದರೆ ಸ್ಮೆಲ್ಸ್ಗಳು ಬರೋದು ಅಥವಾ ಹುಳಗಳಾಗೋದು, ಕೀಟಗಳಾಗೋದು, ಅಥವಾ ಅದೇನ ಏನಾದ್ರು ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗೋದು ಅಂಥದ್ದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಯೂಸ್ ಮಾಡಿದಂತಹ ಅಡಿಕೆ ತರಕಾರಿ ಸಿಪ್ಪೆಗಳು, ಹಣ್ಣಿನ ಸಿಪ್ಪೆಗಳಂತ ಹಾಕಿರ್ತೀವಲ್ಲ ಹಸಿ ಕಸಗಳನ್ನು, ಅದನ್ನು ನೀವು ಆವತ್ತಿನ ದಿನನೇ ಕ್ಲೀನ್ ಮಾಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಅವತ್ತೇ ಕೂಡ ನೀವು ಅದನ್ನು ಡಿಸ್ಪೋಸ್ ಮಾಡಿ, ಒಂದು ದಿನ ಇಟ್ಟು, ಎರಡು ದಿನ ಇಟ್ಟು, ಮೂರು ದಿನ ಇಟ್ಟು, ಡಸ್ಟ್ಬಿನ್ ಫುಲ್ ಆಗೋ ತನಕ ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ ಬಿಸಾಕುವಂಥ ಪ್ರಕ್ರಿಯೆನ ನೀವೇನಾದರೂ ಮಾಡಿದರೆ ಆಟೋಮೆಟಿಕ್ಕಾಗಲಿ ಅಲ್ಲಿ ಒಂದಿಷ್ಟು ಕೀಟಗಳಾಗುವಂಥ ಚಾನ್ಸಸ್ ಇರುತ್ತೆ. ಜಿರಳೆಗಳು ಬರ್ತಾ ಇರ್ತವೆ, ಬೇರೆ ಒಂದಿಷ್ಟು ಹುಳಗಳು, ಬಿಳಿ ಹುಳಗಳು, ಮತ್ತು ಒಂದಿಷ್ಟು ನೊಣಗಳಾಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಕಲೆಕ್ಟ್ ಆಗಿರುತ್ತೋ ಅಷ್ಟನ್ನು ಕೂಡ ಪ್ರತಿದಿನ ಡಿಸ್ಪೋಸ್ ಮಾಡುವಂತಹ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಮತ್ತೊಂದೇನೆಂದರೆ ನೀವು ಪ್ರತಿದಿನ ಯೂಸ್ ಮಾಡುವಂತಹ ಮಿಕ್ಸಿ ಮಿಕ್ಸಿಗಳನ್ನು ಕೂಡ ನಾವು ಕ್ಲೀನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಿಕ್ಸಿಗಳನ್ನು ಕೂಡ ನಾವು ಖಾರ ರುಬ್ಬಕ್ಕೆ ಯೂಸ್ ಮಾಡ್ತೀವಲ್ಲ, ಅದನ್ನು ಕೂಡ ಪ್ರತಿದಿನ ಕ್ಲೀನ್ ಮಾಡ್ತಾ ಇರಿ. ನೀವು ಅಪರೂಪಕ್ಕೆ ಮಿಕ್ಸಿಯನ್ನು ಕ್ಲೀನ್ ಮಾಡುವಾಗ ಮಿಕ್ಸಿನ ಜಾರ್ ಹಾಕುವಂತಹ ಜಾಗದಲ್ಲಿ ಆ ಫ್ಯಾನ್ ಇರುತ್ತಲ್ಲ, ಆ ಜಾಗದಲ್ಲಿ ಕಪ್ಪಿನ ರೀತಿಯಲ್ಲಿ ಯಾವುದೋ ಒಂದು ಅಂಶ ಇರೋವಂಥದ್ದು, ಅದೇನೋ ವಸ್ತು ಇರುವಂಥದ್ದು, ಅದು ಪ್ರತಿದಿನ ನಾವು ಬಿಡ್ತಾ ಹೋದಂಗೂ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಾಂದರೆ ಮಿಕ್ಸಿಗಳಿಗೆ ಪ್ರಾಬ್ಲಮ್ಸ್ಗಳಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೋಡೋಕ್ಕೂ ಕೂಡ ಕ್ಲೀನ್ ಕಾಣಲ್ಲ. ಮಿಕ್ಸಿಗಳನ್ನು ಕೂಡ ಯೂಸ್ ಮಾಡುವಂತಹ ಮಿಕ್ಸಿಗಳನ್ನು ಕೂಡ ಕ್ಲೀನ್ ಮಾಡುವಂಥ ಅಭ್ಯಾಸಗಳನ್ನು ನೀವು ಬೆಳೆಸ್ಕೊಳ್ಳಿ. ಅದಕ್ಕೆ ಸ್ಟವ್ವಿಗೆ ಒಂದು ಎಕ್ಸ್ಟ್ರಾ ಬಟ್ಟೆ, ಶೆಲ್ಫ್ಗಳಿಗೆ ಒರ್ಸೋಕ್ಕೆ ಒಂದು ಎಕ್ಸ್ಟ್ರಾ ಬಟ್ಟೆಗಳು, ಅಥವಾ ಮಿಕ್ಸಿಗಳನ್ನೇ ಒರ್ಸೋಕ್ಕೆ ಒಂದು ಎಕ್ಸ್ಟ್ರಾ ಬಟ್ಟೆಗಳನ್ನು ನೀವು ಸಪ್ರೇಟ್ ಮಾಡಿ ಇಟ್ಕೊಂಡಾಗ ಅದು ಕೂಡ ಕ್ಲೀನ್ ಆಗಿರುತ್ತೆ ಕೂಡ, ಅದು ಆಟೋಮೆಟಿಕ್ಕಾಗಲಿ ನಮಗೆ ಕ್ಲೀನ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಕೂಡ ಬರುತ್ತೆ. ಮತ್ತು ಪ್ರತಿದಿನ ಕೂಡ ನೀವು ಫ್ಲೋರನ್ನು ಗುಡಿಸುವಂತಹ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಪ್ರತಿದಿನ ನಾವು ಕಸ ಗುಡಿಸೋದ್ರಿಂದಾಗಿ ಎಷ್ಟೋ ಫುಡ್ ಇಂಗ್ರೀಡಿಯೆಂಟ್ಸ್ ಕೆಳಗೆ ಬಿದ್ದಿರತ್ತೆ, ಅಥವಾ ನಮ್ಮ ಕಾಲಿನ ಧೂಳು ನೆಲಕ್ಕೆ ಅಂಟಿರುತ್ತೆ, ಕೆಲವೊಂದು ಜಿಡ್ಡಿನ ಅಂಶಗಳು ನೆಲಕ್ಕೆ ಅಂಟಿರುತ್ತೆ. ಪ್ರತಿದಿನ ಗುಡಿಸಿ ಒರೆಸೋದ್ರಿಂದ ಒಂದಿಷ್ಟು ಕೊಳಕು ಏನದು ಐಟಮ್ಸ್ಗಳು ದೂರ ಹೋಗುವಂಥ ಸಾಧ್ಯತೆ ಇರುತ್ತೆ. ಅದನ್ನು ನೀವು ಡಿಸ್ಪೋಸ್ ಮಾಡಿ ಪ್ರತಿದಿನ ಗುಡಿಸಿ ಮತ್ತು ಒರೆಸುವಂತಹ ಕೆಲಸವನ್ನು ಮಾಡ್ಕೊಳ್ತಾ ಬನ್ನಿ. ಇದಿಷ್ಟು ನೀವು ದೈನಂದಿನ ಮಾಡಬೇಕಾಗಿರುವಂತಹ ಕೆಲವು ಟಿಪ್ಸ್ಗಳು. ಇದನ್ನು ನೀವು ಡೈಲಿ ಫಾಲೋ ಮಾಡಿದರೆ ಯಾವಾಗಲೂ ಕೂಡ ನಿಮ್ಮ ಅಡುಗೆ ಮನೆ ಸ್ವಚ್ಛವಾಗಿರುತ್ತೆ. ಮತ್ತೊಂದು, ನೀವು ಅಡುಗೆ ಮಾಡಬೇಕಾದ್ರೆ ಅಥವಾ ಅಡುಗೆ ಮಾಡಿ ಪಾತ್ರೆಗಳನ್ನ ತೊಳಿಬೇಕಾದ್ರೆ ಅಥವಾ ಸ್ಟವ್ನ ಕ್ಲೀನ್ ಮಾಡಬೇಕಾದ್ರೆ ಕೆಲವೊಂದು ಲಿಕ್ ಲಿಕ್ವಿಡ್ಗಳನ್ನು ಯೂಸ್ ಮಾಡಿ. ಯಾಕಂದರೆ ಲಿಕ್ವಿಡ್ಗಳನ್ನ ಯೂಸ್ ಮಾಡೋದ್ರಿಂದ ಪಾತ್ರೆ ಕೂಡ ಕ್ಲೀನ್ ಆಗುತ್ತೆ, ಸ್ಟವ್ ಕ್ಲೀನ್ ಆಗುತ್ತೆ, ಶೆಲ್ಫ್ ಕ್ಲೀನ್ ಆಗುತ್ತೆ, ಸ್ವಚ್ಛವಾಗಿ ಕೊಡುತ್ತೆ, ಒಳ್ಳೆ ಸ್ಮೆಲ್ ಕೂಡ ಒಳ್ಳೇದು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಒಂದಿಷ್ಟು ಲಿಕ್ವಿಡ್ಗಳು ಸಿಗುತ್ತೆ ನಿಮಗೆ ಆನ್ಲೈನಲ್ಲಿ ಶಾಪ್ ಮಾಡಿದರೆ. ಆ ಲಿಕ್ವಿಡ್ಗಳನ್ನ ಬಳಸಿ ನೀವು ಕ್ಲೀನ್ ಮಾಡ್ಕೊಳ್ತಾ ಬನ್ನಿ. ಇದರಿಂದಾಗಿ ನಿಮ್ಮ ಅಡುಗೆ ಮನೆ ಯಾವಾಗಲೂ ಸ್ವಚ್ಛವಾಗಿ ಕಾಣುತ್ತೆ. ಹಾಗಾದರೆ ವಾರಕ್ಕೆಲ್ಲ ಏನು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು, ವಾರಕ್ಕೊಮ್ಮೆ ಯಾವ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಂದ್ರೆ, ಕೆಲವೊಂದು ನಾವು ಅಡುಗೆ ಮನೆಯಲ್ಲಿ ಎಲೆಕ್ಟ್ರಿಕಲ್ ಐಟಮ್ಸ್ಗಳನ್ನ ಯೂಸ್ ಮಾಡ್ತೀವಿ ಅಲ್ವಾ. For example refrigerator, fridge, microwaves, ovens ಮತ್ತು ಟೇ ಬ್ರೆಡ್ ಮೇಕರ್ಸ್ ಮಾಡ್ತೀವಿ, ಟೋಸ್ಟ್ ಮೇಕರ್ಸ್ ಎಲ್ಲ ಇರುತ್ತಲ್ಲ. ಸೊ ಅದಕ್ಕೆಲ್ಲ ನಾವು ಹೇಗೆ ನಾವು ಅದನ್ನು ಮೇಂಟೈನ್ ಮಾಡೋದು ಅಂತ ಅಂದರೆ, ಪ್ರತಿದಿನವೂ ಕೂಡ ನೀವೊಂದು ಹುಡಿ ಬಟ್ಟೆ ತೊಗೊಂಡು ಅಥವಾ ಸ್ವಲ್ಪ ವೆಟ್ ಮಾಡಿರೋ ಬಟ್ಟೆಯನ್ನು ತೊಗೊಂಡು ಪ್ರತಿದಿನ ಕೂಡ ಪ್ರತಿ ವಾರಕ್ಕೊಮ್ಮೆ ನೀವು ಫ್ರಿಡ್ಜಿನ ಬಾಗಿಲುಗಳನ್ನು ಒರೆಸೋದು ಅಥವಾ ಓವನ್ನ ಬಾಗಿಲುಗಳನ್ನು ಒರೆಸೋದು ಅಥವಾ microwave ಬಾಗಿಲುಗಳನ್ನು ಒರೆಸೋದು, ಹೊರಗಿನ ಭಾಗಗಳನ್ನು ಒರೆಸ್ಕೊಳ್ತಾ ಬಂದರೆ ಅದು ಕ್ಲೀನ್ ಆಗ್ತಾ ಬರುತ್ತೆ. ನೀವು ಹದಿನೈದು ಹದಿನೈದು ತಿಂಗಳಿಗೆ ಹದಿನೈದು ದಿನಕ್ಕೊಂದ್ಸಲ, ತಿಂಗಳಿಗೆ ಒಂದ್ಸಲ ಅದನ್ನು ಕ್ಲೀನ್ ಮಾಡ್ತಾ ಬಂದರೆ ಅದು ನಿಮಗೆ ಕ್ಲೀನ್ ಮಾಡೋಕ್ಕೂ ಕಷ್ಟ ಆಗುತ್ತೆ, ನೋಡೋರಿಗೂ ಗಲೀಜು ಕಾಣುತ್ತೆ. ನಾವು ಫ್ರಿಡ್ಜನ್ನು ಒರೆಸೋ ವಾರಕ್ಕೊಮ್ಮೆ ಒರೆಸೋದ್ರಿಂದ ನಾವು ಫ್ಲೋರ್ ಒರೆಸ್ತಿರ್ಬೇಕಾದ್ರೆ ಮಾಪನ್ನ ಏನಿರುತ್ತೆ, ಮಾಪ್ ಇರುತ್ತಲ್ಲ, ಮಾಪಿನ ಬಟ್ಟೆ ನಾವು ಫ್ರಿಡ್ಜಿಗೆ ತಾಗೋದು ತಾಗುವಂಥ ಚಾನ್ಸಸ್ ಇರುತ್ತಲ್ಲ, ಆವಾಗ ಅದೇ ಅಷ್ಟೇ ಜಾಗದಲ್ಲಿ ಕಲೆಗಳು ನಿಲ್ಲುವಂಥ ಚಾನ್ಸಸ್ ಇರುತ್ತೆ. ಫ್ರಿಡ್ಜಿನ ಕೆಳಭಾಗದಲ್ಲಿ ಮಾತ್ರ ಕಲೆಗಳು, ಯಾಕಂದರೆ ಮಾಪು ತಾಗಿರೋದ್ರಿಂದ ಕಲೆಗಳು ನಿಲ್ಲುವಂಥ ಚಾನ್ಸಸ್ ಇರುತ್ತೆ. ಕಸ ಗುಡಿಸುವಾಗ ಹಿಡಿತಾಗಿ ಅಲ್ಲಿ ಏನಾದರೂ ಧೂಳು ಫಾರ್ಮ್ ಆಗಿ ಅಲ್ಲಿ ಕಲೆಗಳು ನಿಲ್ಲುವಂಥ ಚಾನ್ಸಸ್ ಇರುತ್ತೆ. ನೀವು ವಾರಕ್ಕೊಮ್ಮೆ ಆ ಫ್ರಿಡ್ಜ್ಗಳನ್ನು ಅಥವಾ microwave ಗಳನ್ನೆಲ್ಲ ನೀವು ಕ್ಲೀನ್ ಮಾಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಂಡ್ರೆ ಯಾವಾಗಲೂ ಕೂಡ ನೀಟಾಗಿ ಸ್ವಚ್ಛವಾಗಿ ಕಾಣುತ್ತೆ. ಮತ್ತು ನಮ್ಮ ಸಿಂಕ್ ನಾವು ಯಾವಾಗಲೂ ಯೂಸ್ ಮಾಡೋದು ಕೂಡ ಪ್ರತಿದಿನ ಸಿಂಕ್ ಮಾಡಿ ಯೂಸ್ ಮಾಡ್ತೀವಲ್ಲ, ಸೊ ಅದನ್ನು ಕೂಡ ನೀವು ಪ್ರತಿದಿನ ಕ್ಲೀನ್ ಮಾಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಇಲ್ಲ ಅಂತ ಅಂದರೆ ಎರಡು ದಿನಕ್ಕೊಂದ್ಸಲ ಕ್ಲೀನ್ ಮಾಡುವಂಥ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಯಾಕಂದರೆ ಬ್ಲಾಕೇಜಸ್ ಪ್ರಾಬ್ಲಮ್ ತುಂಬ ಆಗುತ್ತೆ ಸಿಂಕನ್ನ ನಾವು ಕ್ಲೀನ್ ಮಾಡ್ತಾ ಬಂದಿಲ್ಲ. ಇದಕ್ಕೂ ಮುಂಚೆ ನಾನು ಬ್ಲಾಕೇಜಸ್ ಆಗಬಾರ್ದು, ಆದರೆ ಏನು ಮಾಡಬೇಕು ಅನ್ನೋ ಟಿಪ್ಸ್ಗಳನ್ನ ಕೂಡ ನಾನು ಒಂದು ವಿಡಿಯೋ ಮಾಡೋದನ್ನ ಹಾಕಿದ್ದೀನಿ. ಯಾರೆಲ್ಲ ಆ ವಿಡಿಯೋನ ಹೋಗಿ ನೋಡಿಲ್ವಾ, ಆ ವಿಡಿಯೋನ ಹೋಗಿ ನೋಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲ ಟಿಪ್ಸ್ಗಳನ್ನ ವಿವರವಾಗಿ ವಿವರಿಸ್ಕೊಂಡು ಬಂದಿದ್ದೀನಿ, ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಫ್ರಿಡ್ಜ್ ಮತ್ತು ಪ್ಯಾಂಟ್ರಿ ಯೂನಿಟ್, ಎಲ್ಲರ ಮನೇಲಿ ಕೂಡ ಪ್ಯಾಂಟ್ರಿ ಯೂನಿಟ್ಸ್ ಇರುತ್ತೆ ಅಥವಾ ಫ್ರಿಡ್ಜ್ ಇರುತ್ತಲ್ವ, ಅದನ್ನು ಒಳಗೆ ನೀವು ಕ್ಲೀನ್ ಮಾಡುವಂಥ, ಅರೇಂಜ್ ಮಾಡುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಪ್ರತಿ ಇಲ್ಲಿ ಏನೋ ಒಂದು ಬ್ಯಾಡ್ ಐಟಮ್ಸ್ಗಳು ಇರುತ್ತೆ, ಎಷ್ಟೋ ದಿನ ನೀವು ಇಟ್ಟಿರುವಂಥ ಐಟಮ್ಸ್ಗಳು ಮರ್ತೋಗಿರ್ತೀರ, ಅಥವಾ ಪ್ಯಾಂಟ್ರಿಲೂ ಅಷ್ಟೇ ಕೆಲವೊಂದು ಕೆಳಗೆ ಒಂದಿಷ್ಟು ಐಟಮ್ಸ್ಗಳು ಬಿದ್ದಿರುತ್ತೆ, ಅದರಿಂದಾಗಿ ತುಕ್ಕುಗಳು ಬರೋದು, ಹುಳಗಳು ಬರೋದು ಅಂತ ಚಾನ್ಸಸ್ ಇರೋದ್ರಿಂದ ವಾರಕ್ಕೊಮ್ಮೆ ಅದನ್ನು ಕ್ಲೀನ್ ಮಾಡುವಂಥ ಅಭ್ಯಾಸಗಳನ್ನು ಒಳಗೆ ಕ್ಲೀನ್ ಮಾಡಿ ಬ ಒಳಗೆ ಒರೆಸ್ಲಿಕ್ಕೆ ಒಂದು ಬಟ್ಟೆಗಳನ್ನು ಸಪ್ರೇಟಾಗಿ ಇಟ್ಕೊಳ್ಳಿ, ಅದಕ್ಕೆ ಒಂದು ಹೊರಗಡೆ ಕ್ಲೀನ್ ಮಾಡೋಕ್ಕೆ ಒಂದು ಲಿಕ್ವಿಡ್ಗಳನ್ನು ಯೂಸ್ ಮಾಡಿ. ಇದ್ರ ಈ ಥರ ನೀವು ದೈನಂದಿನದಲ್ಲಿ ನೀವು ರೂಢಿ ಮಾಡ್ಕೊಳ್ತಾ ಬಂದರೆ ಆಟೋಮೆಟಿಕ್ಕಾಗಿ ನಮ್ಮ ಕಿಚನ್ ಬಗ್ಗೆ ಬೆರಳು ತೋರಿಸಿ ಮಾತಾಡೋರು ಖಂಡಿತ ಯಾರೂ ಇರಲ್ಲ, ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾರೆ. ಮತ್ತು ಪ್ರತಿದಿನ ಗುಡಿಸಿ ಒರೆಸುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ.
ಈ ಥರ ನೀವು ಪ್ರತಿದಿನ ಮಾಡ್ಕೊಳ್ತಾ ಬಂದರೆ ನಮ್ಮ ಕಿಚನ್ ಬಗ್ಗೆ ಮಾತಾಡೋರು ಆವಾಗಲೇ ಹೇಳ್ದಂಗೆ ಯಾರೂ ಕೂಡ ಇರಲ್ಲ, ಯಾವಾಗಲೂ ಕೂಡ ಸ್ವಚ್ಛವಾಗಿ ಕಾಣಿಸುತ್ತೆ. ಎಲ್ಲರೂ ಕೂಡ ನೀನು ಈ ನಿಮ್ಮ ಕಿಚನಲ್ಲಿ ಅಡುಗೆ ಮಾಡ್ತಾ ಇದೆಯಾ ಅನ್ನೋ ಪ್ರಶ್ನೆಯನ್ನು ಖಂಡಿತ ಮಾಡ್ತಾರೆ, ಯಾಕಂದರೆ ಅಷ್ಟು ಸ್ವಚ್ಛವಾಗಿರುತ್ತೆ. ಈ ಒಂದು ನಾ ಹೇಳುವಂಥ ಟಿಪ್ಸ್ನ ನಿಮ್ಮ ಫಾಲೋ ಮಾಡ್ಕೊಂಡು ಬನ್ನಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇದೇ ಥರ ರೀತಿಯಲ್ಲಿ ನಿಮಗೆ ಹೆಲ್ಪ್ ಆಗುವಂಥ ಒಂದಿಷ್ಟು ಟಿಪ್ಸ್ಗಳನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಪ್ರತಿ ಸೋಮವಾರ, ಬುಧವಾರ, ಶನಿವಾರ ನಾನು ಬರ್ತಾ ಇರ್ತೀನಿ ಲೈವ್. ಅದಕ್ಕೋಸ್ಕರ ಯಾರೆಲ್ಲ ನಿಮಗೆ ಟಿಪ್ಸ್ಗಳು ಬೇಕಾಗುತ್ತೆ ಕಾಯ್ತಾ ಇರ್ತೀರೋ, ನಿಮಗೆ ಹೆಲ್ಪ್ ಆಗುವಂಥ, ನಿಮ್ಮ ಮನೆಗೆ ಹೆಲ್ಪ್ ಆಗುವಂಥ, ನಿಮ್ಮ ಅಡುಗೆಗಳಿಗೆ ಹೆಲ್ಪ್ ಆಗುವಂಥ ಕೆಲವು ಟಿಪ್ಸ್ಗಳನ್ನು, ಅಥವಾ ನಿಮ್ಮ ದೈನಂದಿನ ಜೀವನಕ್ಕೆ ಹೆಲ್ಪ್ ಆಗುವಂಥ ಟಿಪ್ಸ್ಗಳನ್ನು, ಈ ಹಿಂದೆ ನಾನು ಫ್ರಿಡ್ಜ್ಗಳಲ್ಲಿ ಯಾವ್ಯಾವ ವಸ್ತುಗಳನ್ನು ಇಡಬಾರ್ದು, ಇಟ್ಟರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆನೂ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋನೂ ಕೂಡ ನೀವು ಹೋಗಿ ನೋಡಿ. ಬೇಸಿಗೆಗಾಲದಲ್ಲಿ ಯಾವ್ಯಾವ ಐಟಮ್ಸ್ ತಿಂದರೆ ತುಂಬ ಡೇಂಜರ್ ನಮ್ಮ ಹೆಲ್ತಿಗೆ ಅನ್ನೋದ್ರೂ ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋ ಕೂಡ ಇದೆ, ಅದನ್ನು ಕೂಡ ಹೋಗಿ ನೋಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇದೇ ರೀತಿಯಲ್ಲಿ ನಿಮ್ಗೆ ಹೊಸ ಹೊಸ ವಿಚಾರಗಳನ್ನು ತರ್ತಾ ಇರ್ತೀನಿ ವೀಕ್ಷಕರೇ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಿರ್ತಿ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಕೂಡ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಫಾಲೋ ಮಾಡ್ತಾ ಇರಿ. ನಮಸ್ಕಾರ.